Ranjita ಲಾಗ್ಗೆ ಸ್ವಾಗತ. ಇವತ್ತು ಹುಗ್ಗಿ ಮಾಡೋಣ್ರಿ. ಹುಗ್ಗಿ ಅಂದ್ರೆ ಹುಗ್ಗಿ ಅಕ್ಕಿ ಇರ್ತಾವ್ರಿ ಇವು. ಅಕ್ಕಿ ರಾತ್ರಿ ನೆನೆಸ್ಕೊಂಡು ಬರೋದ್ರಿ. ನೆನೆಸ್ಕೊಂಡು ಬಂದು ಬೆಳಗ್ಗೆ ನೀರೆಲ್ಲ ಬಸದ ಸ್ವಚ್ಛಂಗೆ ತೊಳೆದ ನೀರು ಹಾಕಿ ಈಗ 2 ಗ್ಲಾಸ ಹುಗ್ಗಿ ಅಕ್ಕಿ ತೊಗೊಂಡೀನಿ ರೀ. ರಾತ್ರಿ ನೆನೆಸ್ಕೊಂಡು ಇಟ್ಕೊಂಡೀನಿ. ಈಗ 5 ಗ್ಲಾಸ್ ನೀರು ಹಾಕೊಳ್ಳೋದ್ರಿ. ನೀರು ಹಾಕ್ಕೊಂಡು ಒಂದು 5-6 ಸೀಟಿ ಮಾಡ್ಕೊಳ್ಳೋದ್ರಿ. ಅದನ್ನ ಫುಲ್ಲಾಗಿ ಹಣ್ಣಾಗಿ ಕುದಿಬೇಕ್ರಿ ಅದು. ನಾನು 1 ಲೀಟ್ರ್ ಹಾಲು ತೊಂದೇನಿ ರೀ ಹಾಲು ಹುಗ್ಗಿ ಮಾಡಾಕ. ಆಮೇಲೆ 1 ಕೆಜಿ ಬೆಲ್ಲ ತೊಂದೇನಿ ರೀ. 1 ಕೆಜಿ ಬೆಲ್ಲ ತೊಂದೇನಿ ರೀ.
ರಾತ್ರಿ 9.
ಈಗ ಅದು ಹುಗ್ಗಿ ಎಲ್ಲ ಕುದಿಸ್ಕೊಂಡು ನೋಡ್ರಿ. ಅದನ್ನೆಲ್ಲ ಹುಗ್ಗಿ ಅಕ್ಕಿ ಎಲ್ಲ ಈ ಬೋಗಣೆ ಹಾಕಿ ಹಾಲು ಹಾಕಿ ಮತ್ತು ಬೆಲ್ಲ ಹಾಕೀನಿ ರೀ. ಈಗ ಏಲಕ್ಕಿ ಹಾಕಿ ಕುದಿಸ್ಕೊಳಕತ್ತೀನಿ ರೀ. ಈಗ ಆಯ್ತು ನೋಡ್ರಿ. ಇದ್ರೊಳಗೆ ತುಪ್ಪ ಹಾಕಿ ಫಸ್ಟ್ ಏಲಕ್ಕಿ ಹಾಕ್ಕೊಂಡೀನಿ ರೀ. ತುಪ್ಪದಾಗ ಗೋಡಂಬಿ, ಬಾದಾಮಿ, ಕಸ್ಕಸಿ ಎಲ್ಲ ಹುರ್ಕೊಂಡು ಇದ್ರೊಳಗೆ ಹಾಕೊಳ್ಳೋದ್ರಿ. ಫೈನಲಿ ಆಯ್ತು. ಈಗ ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.